ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಏನಪ್ಪ ಇವಳು ಫಸ್ಟಿಗೆ ಮಕ್ಕಳು ಆಟ ಆಡುವ ವಿಡಿಯೋವನ್ನು ಹಾಕಿದಾಳೆ ಅಂತ ಅಂದ್ಕೊಂಡ್ರ? ಒಂದು ವಿಷಯ ಉಂಟು. ಏನಪ್ಪ ಅಂತ ಹೇಳಿದರೆ, ನಮ್ಮ ಪುತ್ತೂರಲ್ಲಿ ಮೂವತ್ತೈದು ವರ್ಷಗಳಿಂದ ವಿವೇಕಾನಂದ ಶಿಶುಮಂದಿರ ಬ್ಲಡ್ ಬ್ಯಾಂಕ್ ಹತ್ರ ಕಾರ್ಯನಿರ್ವಹಿಸ್ತಾ ಇತ್ತು ಅಲ್ವಾ? ನಿಮ್ಮಲ್ಲಿ ಲೋಕಲ್ನವರಿಗೆ, ಅಂದರೆ ಪುತ್ತೂರಿನ ಆಸುಪಾಸಿನವರಿಗೆ ಗೊತ್ತಿರಬಹುದು. ನಿಮ್ಮ ಮಕ್ಕಳು ಎಷ್ಟೋ ಜನ ಅಲ್ಲಿ ಹೋಗಿರಬಹುದು, ಅಥವಾ ನೀವೇ ಅಲ್ಲಿ ಹೋಗಿದ್ದಿರಬಹುದು ಶಿಶು ಮಂದಿರಕ್ಕೆ. ನಿಮ್ಮಲ್ಲಿ ಅಲ್ಲಿ ಎಷ್ಟೋ ನೆನಪುಗಳಿರಬಹುದು. ಹಾಗೆ ಈ ಬ್ಯಾಚಿನ ಮಕ್ಕಳಿಗೆ ಇಲ್ಲಿ ಎಷ್ಟೋ ದಿವಸದಿಂದ ಅಲ್ಲಿ ಅವರ ಪುಟ್ಟ ಹೆಜ್ಜೆಗಳಿತ್ತು, ಮಾತುಗಳಿದ್ದವು, ನಗು, ಅಳು, ಕತೆ, ಕವನ, ಪದ್ಯ, ಪ್ರಾರ್ಥನೆ ಎಲ್ಲವೂ ಇತ್ತು. ಆದರೆ ಇನ್ನು ಮುಂದೆ ಅದ್ಯಾವುದು ಈ ಕಟ್ಟಡದಲ್ಲಿ ಇರುವುದಿಲ್ಲ. ಯಾಕಪ್ಪ ಅಂತ ಹೇಳಿದರೆ, ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಮನೆಯಂತಿದ್ದ ಈ ಶಿಶು ಮಂದಿರವನ್ನು ಬಿಟ್ಟು ಈ ಶಿಶುಮಂದಿರ ತನ್ನ ಜಾಗವನ್ನು ಪರ್ಲಡ್ಕಕ್ಕೆ ಸ್ಥಳಾಂತರ ಮಾಡಿಕೊಂಡಿದೆ. ಸಮುದ್ರದಿಂದ ಒಂದು ಮುತ್ತು ಸಿಕ್ಕಿದ್ರೆ ನಮಗೆ ಸಂತೋಷವೇ, ಆದರೆ ಹಲವಾರು ಮುತ್ತುಗಳು ಸಿಕ್ಕಿದ್ರೆ ಅದರಿಂದ ನಾವೊಂದು ಚಂದವಾದ ಸರವನ್ನು ತಯಾರಿಸಬಹುದು ಅಲ್ವಾ? ಹಾಗೆ ಈ ಶಿಶು ಮಂದಿರದಲ್ಲಿ ಹಲವಾರು ಮುತ್ತುಗಳಿವೆ. ಅವುಗಳೆಲ್ಲ ಸೇರಿದರೆ ಅದೊಂದು ಚಂದವಾದ ಶಿಶು ಮಂದಿರ ಆಗ್ತದೆ. ಶಿಶುಗಳು ತುಂಬ ಇದ್ದಷ್ಟು ಅಲ್ಲಿ ಕಲರವಗಳು ಕೂಡ ಜಾಸ್ತಿ ಆಗ್ತವೆ. ಒಂದೊಂದು ಮುತ್ತುಗಳಲ್ಲೂ ಒಂದೊಂದು ಪ್ರತಿಭೆ ಇರ್ತದೆ. ಅದನ್ನು ಹುಡುಕಿ ತೆಗೆಯುವಂಥ ಕೆಲಸ ಈ ಶಿಶು ಮಂದಿರದಿಂದಲೇ ಪ್ರಾರಂಭ ಆಗ್ತದೆ. ಭಾರತೀಯ ಸಂಸ್ಕೃತಿಯನ್ನು ಒಳಗೊಂಡಂತಹ ಈ ಪುತ್ತೂರಿನ ಶಿಶುಮಂದಿರ ಉಂಟಲ್ಲ, ಒಂದು ಇತಿಹಾಸ ಪ್ರಸಿದ್ಧ ಅಂತಲೇ ಹೇಳಬಹುದು ಪುತ್ತೂರಿನ ಪಾಲಿಗೆ. ಮಳೆ ಬರ್ತಾ ಇದ್ರು ಭಾರ್ಗವನಿಗೆ ಈ ಶಿಶುಮಂದಿರ ಕೊನೆಯ ದಿವಸ ಅಲ್ವಾ ಅಂತ ಹೇಳಿ ಒಂದು ವಿಡಿಯೋ ಕ್ಲಿಪ್ಪಿಂಗನ್ನು ತಗೊಂಡ್ವಿ. ಹಾಗಾದರೆ ಇಷ್ಟು ದಿನ ಇಲ್ಲಿ ಕಾರ್ಯನಿರ್ವಹಿಸಿದ್ದಂತಹ ಪುತ್ತೂರಿನ ಶಿಶುಮಂದಿರ ಇನ್ನು ಮುಂದೆ ಎಲ್ಲಿಯಪ್ಪ ಅಂತ ಹೇಳಿದರೆ ಪರ್ಲಡ್ಕದ ಶಿವಪೇಟೆಯಲ್ಲಿ ಆಗ್ತದೆ. ಮೊದಲು ಈ ಕಟ್ಟಡ ಪುತ್ತೂರಿನವರಿಗೆ ನರ್ಸಿಂಗ್ ಹೋಮ್ ಆಗಿ ಪರಿಚಯವಿತ್ತು. ಅದಾದ ನಂತರ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ವಿವೇಕ ಹಾಸ್ಟೆಲ್ ಆಗಿ ರೂಪಾಂತರಗೊಂಡಿತು. ಈಗ ಇನ್ನು ಮುಂದೆ ಇದು ಪುತ್ತೂರಿನ ಪಾಲಿಗೆ ವಿವೇಕಾನಂದ ಶಿಶುಮಂದಿರ ಆಗಿ ಕಾರ್ಯನಿರ್ವಹಿಸ್ತದೆ. ಬಹುಶಃ ಇಷ್ಟು ದೊಡ್ಡ ಕಟ್ಟಡವನ್ನು ಹೊಂದಿದಂತಹ ಶಿಶುಮಂದಿರ ಸದ್ಯಕ್ಕೆ ಎಲ್ಲಿಯೂ ಇಲ್ಲ ಅಂತ ಕಾಣ್ತದೆ. ಇನ್ನು ದಿನಾಂಕ ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಜೆಯಿಂದ ಪುಣ್ಯಾಹ, ವಾಸ್ತುಬಲಿ, ವಾಸ್ತುಪೂಜೆ, ರಕ್ತೋಘ್ನ ಹೋಮ ಮಾಡಿಕೊಂಡು ಅದರ ಜೊತೆಗೆ ಭಜನೆಯನ್ನು ಕೂಡ ಮಾಡಿಕೊಂಡು ಈ ಶಿಶುಮಂದಿರದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಾಯಿತು. ಶಿಶುಮಂದಿರದ ಪ್ರವೇಶೋತ್ಸವ ಇದ್ದದ್ದು ಹನ್ನೊಂದನೇ ತಾರೀಕಿಗಾದರೂ ಮಕ್ಕಳಿಗೆ ಎಲ್ಲರಿಗೂ ಇಲ್ಲಿ ಒಳ್ಳೆಯದಾಗಲಿ, ಸರ್ವರಿಗೂ ಒಳಿತಾಗಲಿ ಅಂತ ಹೇಳಿ ಈ ದೇವತಾ ಕಾರ್ಯಗಳನ್ನು ಮಾಡಲಾಯಿತು. ಗೋವಿಂದ ಹರಿ ಗೋಪಾಲ. ಇನ್ನು ದಿನಾಂಕ ಹನ್ನೊಂದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸವಿಯಂದು ಶಿಶುಮಂದಿರದ ಪ್ರವೇಶೋತ್ಸವ ಹಾಗೂ ಹನ್ನೆರಡು ಕಾಯಿ ಗಣಪತಿ ಹೋಮ ಹಾಗೂ ದುರ್ಗಾ ನಮಸ್ಕಾರ ಪೂಜೆಯನ್ನು ಮಾಡಿ ಮಕ್ಕಳನ್ನು ಪ್ರೀತಿಯಿಂದ ಶಿಶುಮಂದಿರಕ್ಕೆ ಸ್ವಾಗತಿಸಲಾಯಿತು.
ಗಣಪತಯೇ ನಮಃ. ದ್ವಾದಶವಾಹಯಾಮಿ ಆವಾಹಿತ ಗಣಪತಯೇ ನಮಃ. ಕ್ಷೇತ್ರಪಾಲಾಯ ನಮಃ. ವಾಸ್ತೋಷ್ಪತಯೇ ನಮಃ. ಬ್ರಹ್ಮಣೇ ಸ್ವಾಹ. ಗಂಗಣಪತಯೇ ನಮಃ. ಕ್ಷೇತ್ರಪಾಲಾಯ ನಮಃ. ವಾಸ್ತೋಷ್ಪತಯೇ ನಮಃ. ಸಮರ್ಪ ಮಂಗಳನೀರಾಜನಂ ಕರಿಷ್ಯೆ. ಓಂ ಹಿರಣ್ಯಪಾತ್ರಂ ಉಪಹರತಿ ಏಕಥೈವ ಯಜಮಾನ ಆಯುಸ್ತೇಜೋ ದಧಾತಿ ಮೂರ್ಧಾನಂ ದಿವೋ.
ಸಮರ್ಪಯಾಮಿ. ವೈಶ್ವಾನರಂ ರಾಜಯಾಮಿ. ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನೀಗುತ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಸಜ್ಜನ.
ದೀಪಂ ಜ್ಯೋತಿ ಪರಂ ಜ್ಯೋತಿ ದೀಪ ಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪ ಜ್ಯೋತಿರ್ನಮೋಸ್ತುತೇ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಃ ದ್ವೇಷ ಬುದ್ಧಿ ವಿನಾಶಾಯ.
ದೀಪಜ್ಯೋತಿ ಪರಂ ಜ್ಯೋತಿ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಾ ದ್ವೇಷಬುದ್ಧಿವಿನಾಶಾಯ ಆತ್ಮಜ್ಯೋತಿ ನಮೋಸ್ತುತೆ. ಆತ್ಮಜ್ಯೋತಿ ಪ್ರದೀಪ್ತಾಯ ಬ್ರಹ್ಮಜ್ಯೋತಿ ನಮೋಸ್ತುತೆ. ಬ್ರಹ್ಮಜ್ಯೋತಿ ಪ್ರದೀಪ್ತಾಯ ಗುರುಜ್ಯೋತಿ ನಮೋಸ್ತುತೆ. ಗುರುಜ್ಯೋತಿ ನಮೋಸ್ತುತೆ.
ನಮ್ಮದು ಮೂವತ್ತೈದು ವರ್ ನಮ್ಮದು ಮೂವತ್ತೈದು ವರ್ಷಗಳ ಸುದೀರ್ಘ ಪಯಣ. ಮುಡಿಗೇರಿಸಿಕೊಂಡ ಮುಕುಟಗಳದೆಷ್ಟು. ಇಪ್ಪತ್ತೈದನೇ ಕೃಷ್ಣ ಲೋಕದಿ ಎರಡು ಸಾವಿರ ಮಕ್ಕಳು ಕೃಷ್ಣ ರಾಧೆಯರಾಗಿ ಮಿಂಚಿದ ಚಿನ್ನ ರಂಗಳವ ಮರೆಯುವುದುಂಟೆ? ಬಣ್ಣದೋ ಕುಳಿಯಾಡಿದ ಚಿನ್ನರ ಅಂಗಳ ಸದಾ ನೆನಪಿನಲ್ಲಿ. ಅದೇ ಕೃಷ್ಣ ರಾಧೆಯರ ಹೆಜ್ಜೆ ಗೆಜ್ಜೆಯ ನಾದ ಬದಲಾದ ಪರಿಸರದಲ್ಲಿ ಇನ್ನು ಕೇಳಿ ಬರುವುದು.
ರಾಷ್ಟ್ರ ಪುನರ್ನಿರ್ಮಾಣದ ಧ್ಯೇಯ ಹೊತ್ತ ಪ್ರತಿಯೊಬ್ಬರಿಗೂ ಪ್ರೇರಣೆ ಕೊಡುವ ಸಂಘವೇ ಹೇಳಿಕೊಟ್ಟ ಗೀತೆಯೊಂದಿಗೆ ಇದೀಗ ನಮ್ಮ ಮಾತೃಭಾರತಿಯ ಸದಸ್ಯೆಯಾದ ಶ್ರೀಮತಿ ಸಹನಾ MACHIMALE (ಮಚ್ಚಿಮಲೆ) ನಿಮ್ಮ ಮುಂದೆ.
ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ, ಸಲಿಲವಾಗಿ ಹರಿಯುವ. ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಬೇಕು ನೈಜ ರಾಷ್ಟ್ರ ಸೇವಕ, ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ, ಸಲಿಲವಾಗಿ ಹರಿಯುವ. ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ, ರೊಚ್ಚು ರೋಷ ನೀಗುತ್ತಾ ಬಂಧು ಭಾವ ಬೆಳೆಸುವ, ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ, ರೊಚ್ಚು ರೋಷ ನೀಗುತ್ತಾ ಬಂಧು ಭಾವ ಬೆಳೆಸುವ, ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ, ಕೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ, ಭರದಿ ಗುರಿಯ ಸೇರುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ, ಸಲಿಲವಾಗಿ ಹರಿಯುವ. ಎಲೆಯ ಮರೆಯೊಳರಳಿ ನಗುವ ಸುಮನ ರಾಶಿಯಂದದಿ, ಎಲೆಯ ಮರೆಯೊಳರಳಿ ನಗುವ ಸುಮನ ರಾಶಿಯಂದದಿ, ಕಡಲ ಒಡಲೊಳುಕ್ಕಿ ಮೊರೆವ ಕೋಟಿ ಅಲೆಗಳಂದದಿ, ಕಡಲ ಒಡಲೊಳುಕ್ಕಿ ಮೊರೆವ ಕೋಟಿ ಅಲೆಗಳಂದದಿ, ವಿಮುಖರಾಗಿ ಖ್ಯಾತಿಗೆ ಪ್ರಚಾರಕ್ಕೆ ಪ್ರಶಂಸೆಗೆ, ಸಹಜ ಭಾವದಿಂದ ಧುಮುಕಿ ಬನ್ನಿ ಕಾರ್ಯಕ್ಷೇತ್ರಕ್ಕೆ, ಬನ್ನಿ ಕಾರ್ಯಕ್ಷೇತ್ರಕ್ಕೆ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ, ಸಲಿಲವಾಗಿ ಹರಿಯುವ. ದೀನದಲಿತ ಸೇವೆಯೇ ಪರಮ ಆರಾಧನೆ, ಸಾಕು ಬರಿಯ ಬೋಧನೆ ಬೇಕು ಹಿರಿಯ ಸಾಧನೆ, ದೀನದಲಿತ ಸೇವೆಯೇ ಪರಮ ಆರಾಧನೆ. ಸಾಕು ಬರಿಯ ಬೋಧನೆ, ಬೇಕು ಹಿರಿಯ ಸಾಧನೆ. ದಿಟದಿ ನಾವು ಅಳಿಸಬೇಕು ನುಡಿಯ ನಡೆಯ ಅಂತರ, ರಚಿಸಬೇಕು ನವ ಸಮಾಜ ಸರ್ವಾಂಗ ಸುಂದರ, ಸರ್ವಾಂಗ ಸುಂದರ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ, ಸಲಿಲವಾಗಿ ಹರಿಯುವ, ಸಲಿಲವಾಗಿ ಹರಿಯುವ.
ಓದಿ ಓದಿ ಬಂದು ಹರಗೆ ನೀನು ಕಿರಿಕ ಕಿರಿಕದೆ ಬಿಟ್ಟರೆಂದರೆ ನೀತಿ ಆರ್ಯಾನಿ ಅಂಕ ನೀತಿ ಆರ್ಯಾನಿ.
ಒಟ್ಟಿನಲ್ಲಿ ಒಂದು ಸುಂದರವಾದ ಕಾರ್ಯಕ್ರಮ. ಇನ್ನು ಮುಂದೆ ಎಲ್ಲ ಕಲರವಗಳು ಬದಲಾದ ಜಾಗದಲ್ಲಿ ಪರ್ಲಡ್ಕದ ಶಿವಪೇಟೆಯ ಶಿಶುಮಂದಿರ ಕಟ್ಟಡದಲ್ಲಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಇಷ್ಟವಾದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.